ಕೋರ್ಟ್, ನಾವಲ್ಲ. ಈಗ ಅವರು ಭ್ರಷ್ಟಾಚಾರದ ಇಶ್ಯೂಗಳಲ್ಲಿ ಎಲ್ಲದರಲ್ಲೂ ಸಿಕ್ಕಾಕೊಂಡಿರ್ತಕ್ಕಂಥದ್ದು ಈಗ ಎಲ್ರಿಗೂ ಗೊತ್ತಾಗಿದೆ. ಗೊತ್ತಾದ ಮೇಲೆ ಈಗ ಕೋರ್ಟ್ಗೆ ಕೇಸ್ ಹೋಯ್ತು. ಇಪ್ಪತ್ತೊಂಬತ್ತರವರೆಗೆ ಅವರಿಗೆ ಉಸಿರಾಟತಕ್ಕಂಥ ಅವಕಾಶ ಇದೆ. ಇಪ್ಪತ್ತೊಂಬ ಒಂಬತ್ತು ಆದ್ಮೇಲೆ ಭವಿಷ್ಯ ಸಂಕಷ್ಟಕ್ಕೆ ಅವ್ರು ಬರ್ತಾರೆ ಅಂತಕ್ಕಂಥದ್ದು ಈಗಿದೆ. ಅದರಿಂದ ತಪ್ಪಿಸ್ಕೊಳ್ಳಿಕ್ಕೆ ಅವರು ಸಾಧ್ಯ ಇಲ್ಲ. ಯಾಕೆಂತಂದ್ರೆ ಮೂಡಾದು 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 ರೆಡ್ ಹ್ಯಾಂಡಲ್ಲಿ ಸಿಕ್ಕಾಕೊಂಡಿದೆ, ಅವರು ಸ್ವಂತ ಫ್ಯಾಮಿಲಿಗೆ ಆಗಿರ್ತಕ್ಕಂಥದ್ದು. ಎರಡನೇದು ನೂರ ಎಂಬತ್ತೇಳು ಕೋಟಿದು ಇದೆಯಲ್ಲ, ಅದರಲ್ಲೂ ಕೂಡ ಅವರು ಸಿಕ್ಕಾಕೊಳ್ತಾರೆ. ಅದರಿಂದ ಅವರು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಹೈಕಮಾಂಡ್ ಅಭಯಸ್ತ್ರ.
ಹೈಕಮಾಂಡ್ ಕೊಡ್ಲೇಬೇಕು. ಯಾಕೆಂತಂದ್ರೆ ಅವ್ರಿಗೆ ಇರೋದು ಎ ಟಿ ಎಂ ಸರ್ಕಾರ ಇರೋದು ಕರ್ನಾಟಕದಲ್ಲಿ ಮಾತ್ರ, ಇನ್ನೆಲ್ಲೂ ಇಲ್ಲ. ಇಡೀ ದೇಶನ ಸಾಕ್ಬೇಕಾಗಿದೆ ಅವರು. ಕರ್ನಾಟಕದ ದುಡ್ಡಲ್ಲಿ ದೇಶ ಕಟ್ಟಬೇಕಾಗಿದೆ ಕಾಂಗ್ರೆಸ್. ಅದರಿಂದಾಗಿ ಅವ್ರು ಕೊಟ್ಟೆ ಕೊಡ್ತಾರೆ. ನಾನು ಕೇಳ್ತೇನೆ, ಝೀರೋ ಟಾಲರೆನ್ಸ್ ಫಾರ್ ಕರಪ್ಷನ್ ಅಂತ ಹೇಳಿದ ರಾಹುಲ್ ಗಾಂಧಿ ಎಲ್ಲೋಗಿದ್ದಾರೆ? ತಲೆ ಮರೆಸ್ಕೊಂಡಿದಾರ? ಈ ದೇಶದಲ್ಲಿ ಇಲ್ವಾ ಅವರು? ಎಲ್ಲಿ ನಿಮ್ಮ ಝೀರೋ ಟಾಲರೆನ್ಸು? ಈಗ ನೋಡಿದ್ರೆ ಝೀರೋ ಟಾಲರೆನ್ಸ್ ಬಿಟ್ಟು ನಿಮ್ದು ಅವ್ರಿಗೆ ಪ್ರೋತ್ಸಾಹನೆ ಕೊಟ್ಟಿದ್ದೀರಿ. ಯಾವುದೇ ಕಾರಣಕ್ಕೂ ಅವ್ರಿಗೆ ಸಪೋರ್ಟ್ ಮಾಡಬೇಕು ಅಂತೇಳಿ ಎಂ ಎಲ್ ಎಗಳಿಗೆ ಹೇಳ್ತಿದ್ದೀರಿ. ಅಂದ್ರೆ you are totally a corrupt. Zero tolerance ಅಲ್ಲ,
ಅಲ್ಲ, ಪಕ್ಷಪಾತ, ರಾಜ್ಯಪಾಲರ ಪಕ್ಷ ರಾಜ್ಯಪಾಲರ ಪಕ್ಷಪಾತದ ಬಗ್ಗೆ ಇರ್ಬೋದು, ನಿರಾಣಿ ಇರ್ಬೋದು.
ರಿಯಾಕ್ಷನ್ ಇದೆ ಅವ್ರದ್ದು. ನೋಡಿ, ಪೊಲೀಸ್ ಸ್ಟೇಷನ್ಗೆ ಬಹಳ ಕಂಪ್ಲೇಂಟ್ಗಳು ಬರ್ತವೆ. ಇನ್ಸ್ಪೆಕ್ಟರ್ ಎಲ್ಲಾನು ಎಫ್ ಐ ಆರ್ ಹಾಕ್ತಾರ? ಯಾವ್ಯಾವುದು ಸೂಕ್ತವೋ ಅದಕ್ಕೆ ಹಾಕ್ತಾ ಇರ್ತಾರೆ. ಯಾವುದನ್ನ ಮೊದಲು ತಗೊಳ್ಬೇಕು, ಯಾವುದನ್ನ ಎರಡನೇದಾಗಿ ತಗೊಳ್ಬೇಕು, ಅದು ಅವರ ಪ್ರೋರಗೇಟಿವ್. ನಾವು ಇದನ್ನೇ ಮಾಡಿ ಅಂತ ನಾವ್ ಹೇಳಕ್ ನಾವ್ಯಾರು?
ಅಲ್ಲ, ಸೂಕ್ತವಲ್ವ?
ಒತ್ತಡ ಇರ್ಬೋದು, ಆ ಅಲ್ಲ, ಸೂಕ್ತ ಅಲ್ಲ ಅಂತ ನಾನು ಹೇಳೋದಿಲ್ಲ.
ಸೂಕ್ತ ಅಲ್ಲ ಅವು, ಅವು ಸೂಕ್ತ ಅಲ್ವಾ?
ಯಾವುದನ್ನ ಯಾವ ಸಂದರ್ಭ ಮಾಡಬೇಕು ಅನ್ನೋದು ಅವ್ರ ಪ್ರೋರಗೇಟಿವ್ ಇರ್ತದೆ, ಅವ್ರು ಮಾಡ್ತಾರೆ.
ಅದಲ್ಲ, ಅದು ತನಿಖೆ ಮಾಡದಿರ
ಹೊಟ್ಟೆಯಲ್ಲಿ ಏನಾದ್ರೂ ಆಗಿದ್ರೆ ಜರ ಇದು ಎಕ್ಸ್ರೇ ತೆಗಿಬೇಕು. ಕೈಯಲ್ಲಾಗಿದ್ರೆ
ಅದಿಲ್ಲ.
ಕೈಯಲ್ಲಾಗಿದ್ರೆ ಇಲ್ಲೇ ಕಾಣುತ್ತಲ್ಲ, ಅದರಿಂದ ಅದರಿಂದ ಆಮೇಲೆ ದೊಡ್ಡ ಈಗ ಏನಾಗಿದೆ, ದೊಡ್ಡ ಹೋರಾಟಗಳು ನಡೀತಾ ಇವೆ ಇಡೀ ರಾಜ್ಯದಲ್ಲಿ.
ಅಲ್ಲ, ಅದಕ್ಕೂ ಇದಕ್ಕೂ ಹೋಲಿಕೆ ಮಾಡೋಕ್ಕಾಗಲ್ಲ. ಅಲ್ಲ, ಇನ್ವೆಸ್ಟಿಗೇಷನ್ ಮಾಡಬೇಕಾಗಿತ್ತಲ್ಲ.
ಇದು ನೇರ ನೇರವಾಗಿ ಗೊತ್ತಾಗ್ತಾ ಇದೆ. ಈಗ ಬೇರೆ ಈಗ ವಿಷಯ ಕುಮಾರಸ್ವಾಮಿದು, ಅವ್ರಿಗೆ ಇಲ್ಲಿಗಲ್ ಆಗಿ ಅವ್ರಿಗೋ ಭೂಮಿನ ಅಲಾಟ್ ಮಾಡಿದ್ದಾರೆ ಅನ್ನೋದು ವಿಷಯ. ನಾನು ನೀವು ಕೊಡಬೇಡಿ ಅಂತ ನಾವ್ ಹೇಳೋದಿಲ್ಲ. ತಪ್ಪು ಯಾರೇ ಮಾಡಿರ್ಲಿ, ಬಿಜೆಪಿಯವರು ಸೇರಿ ಅದನ್ನು ಕೊಡಬೇಕು. ಆದ್ರೆ ಇದು ನೇರವಾಗಿ ತಮ್ಮ ಫ್ಯಾಮಿಲಿನೇ ನೂರ ಎಂಬತ್ತೇಳು ಕೋಟಿದು ಇವರು ಇದಕ್ಕಿಂತ ಏನ್ ಬೇಕು ನಿಮಗೆ ನಿದರ್ಶನ? ನೂರ ಎಂಬತ್ತೇಳು ಕೋಟಿ ಇವಾಗಲೇ ನೀವು ಇದನ್ನ ಮಾಡಿ ನುಂಗ್ಬಿಟ್ಟಿದ್ದೀರಿ ಅಂತ ನಾವು ಕೇಳಿದ್ವಿ. ಅದಕ್ಕೇನ್ ಹೇಳಿದ್ರು? ಇಲ್ಲ ಅಂದ್ರ, ಇಲ್ಲ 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 ನೂರ ಎಂಬತ್ತೇಳಲ್ಲ ಬರೀ ಎಂಬತ್ತೇಳು ಅಂದ್ರು. ಅಲ್ಲಿಗೆ ಒಪ್ಕೊಂಡ್ ನೀವು ಒಂದು ಒಂದು ರೂಪಾಯಿ ಆಗ್ಲಿ ಇದಾಗಿರೋದು ನಿಜ ಅಂತ ಮುಖ್ಯಮಂತ್ರಿಗಳು ಒಪ್ಕೊಂಡ್ಮೇಲೆ ಇನ್ನೇನ್ ಮಾಡ್ಬೇಕು? ಇದು ನೋಡ್ತಾ ಇದ್ದೀರಲ್ಲ ಟಿವಿಗಳಲ್ಲಿ ಬರ್ತಾ ಇರೋದು, ಲಾ ಅಂಡ್ ಆರ್ಡರ್ ಸಿಚುಯೇಷನ್ ಸರಿ ಇದೆಯಾ ರಾಜ್ಯದಲ್ಲಿ? ಕಾಂಡ್ರು ಇದೇ ವರ್ಷದಲ್ಲಿ, ಇನ್ನೂ ವರ್ಷ ಆಗಿಲ್ಲ, ಈ ಜನವರಿಯಿಂದ
ಅಲ್ಲ, ಈಗ ನಿಮ್ ಅಲ್ಲ, ನೀವು ಸರ್ಕಾರನೇ ಬಿಡಿಸಿ ಕೋಟಿ ಕೋಟಿ ಇಸ್ಕೊಂಡಿದ್ದಾರೆ ಅಂತ.
ಎಲ್ಲ ಅವ್ರದ್ದು ಗೊತ್ತಿರ್ಬೇಕು ನಿಮ್ಗೆ. ಸರ್ಕಾರ ಬೀಳ್ತದೆ ಅನ್ನೋದು ಗ್ಯಾರಂಟಿ ಆಗಿದೆ ಅವ್ರಿಗೆ, ಬೀಳ್ತದೆ ಅನ್ನೋದು ಗ್ಯಾರಂಟಿ ಆಗ್ಬಿಟ್ಟಿದೆ. ಅದಕ್ಕೆ ಇವಾಗ ಅವ್ರೆಲ್ಲಿ ಹೋಗ್ಬೇಕು? ಎಲ್ಲಾದ್ರೂ ಒಂದ್ ಕಡೆ ಹೋಗ್ಬೇಕಲ್ಲ. ಅದಕ್ಕೆ ರೇಟ್ ಫಿಕ್ಸ್ ಮಾಡ್ಕೊಳ್ತಾವ್ರ ಅವರು. ಮೊದ್ಲೆಲ್ಲ ಹೇಳ್ತಿದ್ರು ಐವತ್ತು ಐವತ್ತು ಕೋಟಿ ಕೊಡ್ಲಿಕ್ಕೆ ಒಬ್ಬೊಬ್ಬರಿಗೆ ರೆಡಿ ಆಗ್ಬಿಟ್ಟಿದ್ದಾರೆ ಬಿಜೆಪಿ ಅವರು ಅಂತ ಮೊದ್ಲು ಹೇಳ್ಕೊಳ್ತಿದ್ರು. ಈಗ ನೂರಕ್ಕೆ ಬಂದ್ಬಿಟ್ಟವ್ರು ಅವರು, ನೂರು ಕೋಟಿ ಅಂತೆ. ನೂರು ಕೋಟಿ ಅವ್ರ ರೇಟ್ ಅನ್ನು ಹೆಚ್ಚಿಸ್ಕೊಳ್ತಾ ಇದ್ದಾರೆ ಹೊರತು ನಮ್ಮಲ್ಲಿ ಅಂತದ್ದೇನು ನಡೆದಿಲ್ಲ.
ಅಲ್ಲ ಸರ್, ರೇಟು ನೀವು ಹೇಳ್ತಾರಲ್ಲ.
ಹೆಚ್ಚಿಸ್ಕೊಳ್ತಾ ಇರೋದು ಅವರು ಫಿಕ್ಸ್ ಮಾಡ್ಕೊಳ್ತಾವ್ರು.
ಅಂದ್ರೆ ನೀವು ರೆಡಿ ಇದ್ದೀರಾ ಕೊಡ್ಲಿಕ್ಕೆ, ನೀವು ಕೊಡ್ಲಿಕ್ಕೆ ರೆಡಿ ಇದ್ದೀರಾ ಅಂತ.
ನಾವ್ ಯಾ ಒಂದು ರೂಪಾಯಿಗೂ ಅವ್ರು ಬೇಕಾಗಿಲ್ಲ ಅವರು. ಯಾಕೆ ಗೊತ್ತಾ? ನಮ್ಮ ಪಾರಿವಾಳಿಗಳ ಜೊತೆಯಲ್ಲಿ ಕರಿ ಕಾಗೆಗಳದೇನ್ ಕೆಲಸ ಇಲ್ಲ. ಅವರು ವೇಷ ಹಾಕೊಂಡು ಏನೋ ಬೂದಿ ಮುಚ್ಕೊಂಡು ಬಂದ್ರು, ಮಳೆ ಬಿದ್ದಾಗ ಗೊತ್ತಾಗ್ಬಿಡ್ತದೆ ಯಾರು ಕಾಗೆ ಯಾವುದು ಪಾರಿವಾಳ ಯಾವುದು ಅಂತ. ಅದರಿಂದಾಗಿ ಯಾವ ಅವಶ್ಯಕತೆನೂ ಇಲ್ಲ. ನೇರವಾಗಿ ಅವ್ರ ಸರ್ಕಾರ ಏನಾದ್ರೂ ಬಿದ್ದರೆ ನಾವು ಚುನಾವಣೆಗೆ ಹೋಗ್ತೀವಿ. ಅಲ್ಲ, ಇವ್ರು ಹೋದ ತಕ್ಷಣ ಅವ್ರ ಪಾರ್ಟಿ ಇರ್ತದ ಅಂತ ಅವ್ರು ಯೋಚನೆ ಮಾಡ್ಬೇಕು ಮೊದಲು. ಪರ್ಯಾಯವಾಗಿ ಏನು ಯಾರನ್ನ ಬೇಕಾದ್ರೂ ಕೊಡ್ಬೋದು ಈಗಾಗ್ಲೇ.
ಇಲ್ಲ, ನೂರ ಮೂವತ್ತೈದು ಶಾಸಕರಿದ್ದಾರೆ, ಪಾರ್ಟಿ ಏನ?
ಯಾವುದು
ನೂರ ಮೂವತ್ತಾರು ಶಾಸಕರಿದ್ದಾರೆ, ಪಾರ್ಟಿ ಏನಾಗುತ್ತೆ, ಪಕ್ಷ ಏನಾಗುತ್ತೆ?
ಅದೇ ಅವ್ರ ಅದೇ ಅವ್ರ ಪ್ರಾಬ್ಲಮ್. ನೂರ ಮೂವತ್ತಾರು ಇರೋದೇ ಅವ್ರ ಪ್ರಾಬ್ಲಮ್. ಯಾ ಕೇಳಿ, ಹನ್ನೆರಡು ಜನ ಇದ್ದಾರೆ.
ಈಗ ಅವ್ರ್ಯಾರೋ ಪರ್ಯಾಯ ಮಾಡೋ ವ್ಯವಸ್ಥೆ ಮಾಡ್ಕೊಳ್ತಾರೆ.
ಒಂದು ಡಜನ್ ಮುಖ್ಯಮಂತ್ರಿಗಳಾಗೋರು ಒಂದು ಡಜನ್ ಇದ್ದಾರೆ. ಹಂಚ್ಬಿಡಿ ಅವ್ರಿಗೆ ಯಾರ್ಯಾರ್ದು ಎಷ್ಟೆಷ್ಟಿದೆ ಅಂತ ಗೊತ್ತಾಗತ್ತೆ.
ಅಲ್ಲ ಸರ್,
ಈಗ ಬದಲಾವಣೆ ಅಂದ ತಕ್ಷಣನೇ ಪ್ರಾಬ್ಲಮ್ ಬರುತ್ತೆ, ನೋಡ್ತಾ ಇರಿ. ಯಾಕೆಂದ್ರೆ ಹ್ಮ್ ಅದನ್ನೇ ಹೇಳಿದ್ದು, ಎಷ್ಟು ಜನ ಸಿ ಎಂ ಮಾಡ್ತೀರಿ ನೀವು?
ಅಲ್ಲ ಅಲ್ಲ ಲಾಜಿಕ್ ಆಗಿ.
ಒಂದು ಡಜನ್ ಇದ್ದಾರೆ, ಒಂದು ಡಜನ್ ಈಗಾಗಲೇ ಬಟ್ಟೆ ಹೊಲ್ಸ್ಕೊಂಡಿರೋರು ಇದ್ದಾರೆ,
ಅಲ್ಲ, ಇದು ಪ್ರತಿಯೊಂದು ಇತ್ತಲ್ವಾ?
ಇದು ಬಣ್ಣ ಸುಣ್ಣ ಹೊಡೆಸ್ತಾ ಇರೋರ್ ಮನೆಗಳಿಗೆ ಅವರೆಲ್ಲ ಇದ್ದಾರೆ. ಈಗಾಗಲೇ ಹೈಕಮಾಂಡ್ ಇದ್ರ ಜೊತೆಯಲ್ಲಿ ಕೆಲವರವ್ರೆ, ಇಲ್ಲಿ ಇವ್ರ ಕಡೆ ಕೆಲವರವ್ರೆ. ಈಗ ಸಿದ್ದರಾಮಯ್ಯನೇ ನೆಕ್ಸ್ಟ್ ನಾನು ಅಲ್ಲದೆ ಇದ್ರೆ ಯಾರನ್ನ ಮಾಡ್ಬೇಕು ಅಂತ ಅವ್ರು ಬೇರೆ ಯೋಚನೆ ಮಾಡ್ತಾವ್ರೆ. ಸೊ ಇವೆಲ್ಲನೂ ಬರ್ತಾವಲ್ಲ. ಈಗ ಬದಲಾಗಲ್ಲ ಅಂದಾಗ ಯಾರ್ದೂ ಪ್ರಾಬ್ಲಮ್ ಇಲ್ಲ ಸದ್ಯಕ್ಕೆ ಅವ್ರೆ. ಬದಲು ಅಂದಾಗ ನಾನು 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 ಅಂತ ಬರ್ತಾರಲ್ಲ, ಅದೇ ಪ್ರಶ್ನೆ ಇರೋದು. ಮಾಡ್ಲಿ ಬಿಡಿ, ಮಾಡ್ಲಿ ಬಿಡಿ. ಅಪೋಸಿಷನ್ ಕೆಲಸ ನಾವು ಮಾಡಬೇಕು, ಆ ಕೆಲಸ ಅವರೇ ಮಾಡೋದು ಅಂತಂದ್ರೆ ನಾವು ಸ್ವಾಗತಿಸೋದು, ಮತ್ತೆ ನಮ್ಮ ಜೊತೆಯಲ್ಲೇ ಬನ್ನಿ ಅಂತ ಕೇಳೋಣ, ತಪ್ಪೇನಿದೆ? ಅವ್ರಿಗೆ ಹೆಂಗೂ ಅಭಿವೃದ್ಧಿ ಮಾಡೋಕ್ಕಾಗೋದಿಲ್ಲ, ದುಡ್ಡಿಲ್ಲ, ಬರೀ ಲೂಟಿ ಹೊಡೆಯೋದೊಂದು ಬಿಟ್ಟರೆ ಏನೂ ಗೊತ್ತಿಲ್ಲ. ಈಗ ಅವರು ಎಲ್ಲಾದ್ರೂ ಇಡೀ ವರ್ಷದಲ್ಲಿ ಎಲ್ಲಾದ್ರೂ ಒಂದು ಟೇಪ್ ಕಟ್ ಮಾಡಿದಾರ?
ಬರೀ ಜನರ ಸವಲತ್ತುಗಳನ್ನು ಕಟ್ ಮಾಡಿದ್ದು ಒಂದು ಬಿಟ್ರೆ ಇನ್ನೇನು ಕಟ್ಟೇ ಮಾಡಿಲ್ಲ ಅವರು. ಅದರಿಂದಾಗಿ ಅವರು ಅಪೋಸಿಷನ್ ಕೆಲಸ ಮಾಡೋಕ್ಕೆ ಯೋಗ್ಯರು ನನಗನ್ನಿಸ್ತಾ ಇರ್ತಕ್ಕಂಥದ್ದು. ಅದರಿಂದ ಏನಾಗುತ್ತೆ?
ಸರ್.